ನಿಮಗೆ ಇನ್ನೊಂದು ಮಾತಾಡ್ಲಿಕ್ಕೆ ಬಯಸ್ತೇನೆ. ನಾವು ಪ್ರೊಸೆಷನ್ ಹೋಗ್ತಿದ್ರೆ ಪೆಟ್ರೋಲ್ ಬಾಂಬ್ ಹಾಕ್ತೀರಿ, ಕಲ್ಲು ಬಿಸಾಡ್ತೀರಿ, ತಳವಾರ ತೋರಿಸ್ತೀರಲ್ವಾ? ಮುಸಲ್ಮಾನರೇ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನ್ಯೂಕ್ಲಿಯರ್ ಬಾಂಬ್ ಅನ್ನ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗದವರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡಕ್ ಬರಲ್ವಾ? ಖಂಡಾಂತರ ಕ್ಷಿಪಣಿಗಳು, ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತ ಹಿಂದೂಗಳಿಗೆ ಕಲ್ಲು ಬಿಸಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ದೀರ? ಇವತ್ತು ಚಂದ್ರನ ಸೌತ್ ಪೋಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ನೌಕೆನ ಲ್ಯಾಂಡ್ ಮಾಡ್ಲಿಕ್ಕಾಗಿಲ್ಲ. ಸೌತ್ ಪೋಲ್, ಸೌತ್ ಮೇಲೆ ನಮ್ಮ ಚಂದ್ರಯಾನ ಏನಿದೆ, ನಮ್ಮ ನೌಕೆನ ಲ್ಯಾಂಡ್ ಮಾಡಿ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಬೀಳುವಂತಹ ಪೆಟ್ರೋಲ್ ಬಾಂಬ್ ಮತ್ತು ಕಲ್ಲುಗಳನ್ನ ನಮ್ ಕೈಲಿ ಮಾಡಕ್ಕಾಗಲ್ಲ ಅಂತ ಭಾವಿಸ್ಬೇಡಿ. ಈ ಟಾಂಗಗಳು, ಗುಜರಿಗಳು ಆ ಮಾಡೋ ಕೆಲಸನ ನಮಗೆ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ. ಆದ್ರೆ ನಾವು ಮಾನವತೆಯ, ಮನುಕುಲದ ಉದ್ಧಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಕಲ್ಲು ಬಿಸಾಡೋ ಕೆಲಸ ಮಾಡಲ್ಲ. ಅದಕ್ಕೆ ನಾನು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಎಲ್ಲ ಹಿಂದೂಗಳು ಒಂದಾಗಿರ್ಬೇಕು.